ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಒಂದು ತಿಂಗಳು ಕಡತ ವಿಲೇವಾರಿ ಮಾಸಾಚರಣೆ ಹಮ್ಮಿಕೊಳ್ಳಲಾಗಿದ್ದು, ಶೇಕಡಾ ಎಂಬತ್ತೇಳರಷ್ಟು ಕಡತ ವಿಲೇವಾರಿ ಮಾಡಲಾಗಿದೆ. ಒಟ್ಟು ಜಿಲ್ಲೆಯಲ್ಲಿ ಎರಡ್ ಸಾವಿರದ ಹದಿನೈದರಿಂದ ಇದುವರೆಗೂ ಇಪ್ಪತ್ತೈದು ಸಾವಿರದ ಏಳ್ನೂರ ಎಂಬತ್ತೊಂದು ಪ್ರಕರಣಗಳಿದ್ದು, ಹದಿನೆಂಟು ಸಾವಿರದ ಆರುನೂರ ಅರವತ್ಮೂರು ಪ್ರಕರಣ ಇತ್ಯರ್ಥ ಹಾಗೂ ಏಳು ಸಾವಿರದ ನೂರ ಹದಿಮೂರು ಪ್ರಕರಣ ಈಗಲೂ ಚಾಲ್ತಿಯಲ್ಲಿವೆ. ಉಳಿದಂತೆ ಜಿಲ್ಲಾ ಪಂಚಾಯತ್ನಲ್ಲಿ ಐದುನೂರ ಒಂದು ಪ್ರಕರಣ ಬಾಕಿ ಇದೆ ಎಂದು ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ Shivaram Hebbar ಹೇಳಿದ್ದಾರೆ. ಸೋಮವಾರ ಅವರು ಕಾರವಾರದ ಜಿಲ್ಲಾ ಪಂಚಾಯತ್ ಕಚೇರಿಯಲ್ಲಿ ಮಾತನಾಡಿ ಜಿಲ್ಲೆಯ ಅಭಿವೃದ್ಧಿ ಕುರಿತಾಗಿ ಕೈಗೊಂಡಿರುವ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು. ಅವರು ಮಾಧ್ಯಮದವರಿಗೆ ಏನೆಲ್ಲ ಮಾಹಿತಿ ನೀಡಿದರು ಎನ್ನುವುದನ್ನು ನೋಡೋಣ ಬನ್ನಿ.
ಇದ್ದಾರೆ ಸರ್. ಅದೊಂದು ಏನು ಸರಬರಾಜು ಮಾಡುವುದನ್ನು ಆಲ್ರೆಡಿ ಹೋದ ವರ್ಷನೇ ಸೇರಿಸ್ಕೊಂಡಿದೆ ಸರ್. ಆಗ್ಮೆಂಟೇಷನ್ ಈ ವರ್ಷ ಪ್ರಪೋಸಲ್ ಮಾಡಿ ಕಳಿಸ್ತಾ ಇದ್ದಾರೆ.
ಈಗ ಹೊನ್ನೂರು ಒಂದು ಹೇಳಿದ್ನಲ್ಲ ಅಂತ
ನವೆಂಬರ್ ಎಂಡಿಗೆ ಎಲ್ಲ ಕಂಪ್ಲೀಟ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ.
ಈ ವರ್ಷ ಎಲ್ಲಿ ಸರ್ ಎಲ್ಲರ ಹತ್ರ ಸೈಟ್ ತಗೊಳ್ತಾ ಇದ್ದೀರಲ್ವಾ?
ಹೌದು ಸರ್, ಹೌದು ಮೇಡಮ್.
ಪಿ ಡಿ ಒ ಮತ್ತು
ಸರ್ವೆ ವರ್ಕ್ ನಡೀತಾ ಇದೆ ಸರ್. ಹೊನ್ನಾವರ್ದು ಕರ್ಕಿ ಎಮ್ ಎಲ್ ಸರ್, ಅದು ಕೂಡ ಸರ್ವೆ ಕಂಪ್ಲೀಟ್ ಆಕ್ಷನ್ ಪ್ಲಾನ್ ಮಾಡ್ತೀವಿ. ಡಿ ಆಗಿಲ್ಲ sir.
ಜೆ ಜೆ ಎಮ್ನಲ್ಲಿ ಆಗಿಲ್ಲ,
D P R ready ಮಾಡ್ತೀವಿ ಸರ್ ಈಗ.
ಮಾಡಿ ಬಿ ಡಿ ಪಿ ಆರ್ ಆಗಿದೆ.
ಟೂ ತೌಸಂಡ್ ತರ್ಟೀನ್.
ಕಳಚೆಗೆ ಹೋಗಲಿಕ್ಕೆ ಮೊನ್ನೆ ತನಕನೂ ಆಗಲಿಲ್ಲ. ಐದು ದಿವಸ ಈ ಕಡೆ ಕಳಚೆ ಹೋಗಿ ಹೋಗುವಷ್ಟರ ಮಟ್ಟಿಗೆ ಯಶಸ್ವಿ ಆಗಿದ್ದೇವೆ. ವಿಭಿನ್ನ ಅಭಿಪ್ರಾಯ ಇದೆ, ಇದು ವಿಭಿನ್ನ ಅಭಿಪ್ರಾಯ ಇದೆ ಕಳಚೆಯಲ್ಲಿ. ಇಪ್ಪತ್ತಾರು ಮನೆಗಳು ಮಾತ್ರ ಕಳಚೆಯಲ್ಲಿ ಪೂರ್ತಿ ಜಾಗವನ್ನೇ ಬದಲಾವಣೆ ಮಾಡತಕ್ಕಂಥ ಪರಿಸ್ಥಿತಿಯಲ್ಲಿದೆ. ಉಳಿದಂಥ ನೂರ ಇಪ್ಪತ್ತು ನೂರ ಮೂವತ್ತು ಮನೆಗಳಿಗೆ ಯಾವುದೇ ತೊಂದರೆಗಳಾಗಲಿಲ್ಲ. ಹಾಗಾಗಿ ಎಲ್ಲವೂ ಕೂಡ ತಮ್ಮ ಜಮೀನನ್ನು ಆಸ್ತಿಯನ್ನು ಬಿಟ್ಟು ಹೊರಬರೋದಕ್ಕೆ ಮಾನಸಿಕವಾಗಿ ಸಿದ್ಧರಿಲ್ಲ. ನನ್ನ ಕಾನ್ಸ್ಟೆನ್ಸಿ ಅದು ನಂಬರ್ ಒನ್. ನಂಬರ್ ಸೆಕೆಂಡ್, ಯೋಜನೆಯಲ್ಲಿ ನಿರಾಶ್ರಿತರಾದವರಿಗೆ ಭೂಮಿ ಕೊಡ್ತಕ್ಕಂಥದ್ದು ಒಂದು ಭಾಗ. ಆದರೆ ಇಂಥ ಆಕ್ಸಿಡೆಂಟ್ ಸಂದರ್ಭದಲ್ಲಿ ಭೂಮಿ ಕೊಟ್ಟಿರ್ತಕ್ಕಂಥ ಉದಾಹರಣೆ ನಮ್ಮ ಕಣ್ಣು ಮುಂದಿಲ್ಲ. ಇದಕ್ಕೆ ಕಾನೂನನ್ನೇ ಬದಲಾವಣೆ ಮಾಡಬೇಕಾದಂಥ ಕಾಲ ಬರುತ್ತೆ, ಸಚಿವ ಸಂಪುಟದಲ್ಲಿ ನಿರ್ಣಯ ಮಾಡಬೇಕಾಗತ್ತೆ. ಮೂರನೇದಾಗಿ ನಮ್ಮ ಕಡೆ ಭೂಮಿಯ ಲಭ್ಯತೆಯೂ ಇಲ್ಲ. ಇದು ಫಾರೆಸ್ಟ್ ಜಿಲ್ಲೆ, ಭೂಮಿ ಕೊಡ್ತೇನೆ ಅಂದರೆ ನಮ್ಮ ಕಡೆ ಫಾರೆಸ್ಟ್ ಭೂಮಿಯ ಲಭ್ಯತೆಯೂ ಇಲ್ಲ. ಹಾಗಾಗಿ ಎರಡು ಮೂರು ದೃಷ್ಟಿಯಿಂದ ಯೋಚನೆ ಮಾಡಿದ್ದೇವೆ. ಬರುವ ನಾಲ್ಕೈದು ದಿವಸದಲ್ಲಿ ಕಳಚೆಗೆ ಭೇಟಿ ಕೊಡ್ತೇನೆ. ಕಳಚೆಯ ಸಾರ್ವಜನಿಕರ ಜೊತೆಗೆ ಮುಕ್ತವಾಗಿ ಚರ್ಚೆ ಮಾಡ್ತೇನೆ. ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗೆ ಯಾವ ರೀತಿ ನ್ಯಾಯ ಕೊಡಬೇಕು ಅಂತಕ್ಕಂಥದ್ದು ಸರ್ಕಾರ ನಿರ್ಣಯ ಮಾಡುತ್ತೆ. ಒಟ್ಟಾರೆ ಕಳಚೆ ಹಿತದೃಷ್ಟಿಯಿಂದ ಮಾಡಬೇಕಾದಂಥ ಅನುಕೂಲಕರ ವಾತಾವರಣವನ್ನು ಏನು ಮಾಡಲಿಕ್ಕೆ ಸಾಧ್ಯವೋ ಅದನ್ನು ಮಾಡಲಿಕ್ಕೆ ಸರ್ಕಾರ ಬದ್ಧ ಆಗಿದೆ. ಪುನರ್ವಸತಿ, ಇಡೀ ಕಳಚೆಯನ್ನೇ ಪುನರ್ವಸತಿ ಮಾಡ್ತೇನೆ.
ಹೇಳೋದು ನಮ್ಮ ಅಭಿಪ್ರಾಯ ಆಗಬಾರ್ದು, ಇಡೀ ಕಳಚೆ ಜನರ ಅಭಿಪ್ರಾಯ ಆಗಬೇಕು. ಕೊನೆಯದಾಗಿ ಮತ್ತೊಂದು ವಿಚಾರವನ್ನು ನಾನು ಹೋದ ಕಡೆಯಲ್ಲೆಲ್ಲ ದೂರುಗಳ ಬರ್ತಂತ ಗಮನಿಸಿದೆ. ಏನು ಶಾಲೆಗಳೆಲ್ಲ ಅಜೀರ್ಣ ಆಗಿದೆ, ಹೊಸ ಶಾಲೆ ಕಟ್ಟಿದ್ದೀವಿ, ಅದು ಹಳೆಯ ಶಾಲೆ ತೆಗೆಯೋದಕ್ಕೆ ಒಂದೊಂದು ವರ್ಷ ಹೋದರೂ ಕೂಡ ಅನುಮತಿ ಸಿಗ್ತಾ ಇದ್ದಿಲ್ಲ. ಜಿಲ್ಲಾ ಪಂಚಾಯತಕ್ಕೆ ಬಂದು ಇಲ್ಲಿ ಆಡಳಿತ ಕಮಿಟಿ ಸಭೆಯಲ್ಲಿ ಮಂಜೂರಿಯಾಗಿ ಹೋಗಬೇಕಿತ್ತು. ಅದಕ್ಕೆ ನಾನು ಸಿ ಒ ಹೇಳಿದೆ, ಅದು ಒಂದು ತಿಂಗಳ ಹಿಂದೆ ಹೇಳಿದ್ದೆ, ಇದನ್ನು ಡಿಸೆಂಟ್ರಲೈಸೇಷನ್ ಮಾಡಬೇಕು, ಶಾಲೆಗಳನ್ನು ತೆಗಿತಕ್ಕಂಥ ಅಧಿಕಾರವನ್ನು ಪಂಚಾಯತ್ ತಾಲೂಕಿಗೆ ವರ್ಗಾವಣೆ ಮಾಡಬೇಕು ಅಂತೇಳಿ ಈಗಾಗಲೇ ಸಿ ಒ ಈಗಾಗಲೇ ಇದನ್ನು ಆದೇಶ ಮಾಡಿ ಇನ್ನು ಮುಂದೆ ಶಾಲೆಯನ್ನು ವಿಸ ವಿಸರ್ಜಿತವಾದಂಥ ಶಾಲೆ, ಉಪಯೋಗಕ್ಕೆ ಅನುಪಯುಕ್ತವಾದಂಥ ಶಾಲೆಯನ್ನು ತೆಗೆಯೋದಕ್ಕೆ ತಾಲೂಕಾ ಮಟ್ಟದಲ್ಲಿ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳು, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾ ಅಧ್ಯಕ್ಷ ಅವರ ಅಧ್ಯಕ್ಷತೆಯಲ್ಲಿ ಮೂರು ಮಂದಿ ಸಮಿತಿಯನ್ನು ಮಾಡಿ ಅಲ್ಲಿಯೇ ನಿರ್ಣಯ ತೆಗೆದುಕೊಳ್ಳೋದಕ್ಕೆ ಡಿಸೆಂಟ್ರಲೈಸೇಷನ್ ಮಾಡಿದ್ದೇವೆ. ಇದರಿಂದ ವಿಳಂಬ ಇಲ್ಲದೆ ಶಾಲೆಯನ್ನು ಅರ್ಜೆಂಟಾಗಿ ತೆಗಿಬೋದು, ಸವಾಲು ಮಾಡ್ಬೋದು. ಅದರಿಂದ ಸರ್ಕಾರಕ್ಕೆ ಉಳಿಬೇಕಾದಂಥ ನಷ್ಟ ಉಳಿಯುತ್ತೆ. ಜನರು ಪ್ರತಿನಿತ್ಯ ಅರ್ಜಿ ಇಟ್ಕೊಂಡು ತಿರುಗಬೇಕಾಗಿತ್ತು, ತಪ್ಪತ್ತೆ. ಅದರಿಂದ ಈ ಒಂದು ಕೆಲಸವನ್ನು ಮಾಡಿದ್ದೇವೆ. ನಮ್ಮ ಮೂಲಭೂತ ಉದ್ದೇಶ, ಎಷ್ಟು ನಾವು ಡಿಸೆಂಟ್ರಲೈಸೇಷನ್ ಸಿಸ್ಟಮಿಗೆ ಹೋಗ್ತೇವೆ ಅಷ್ಟು ಆಡಳಿತದಲ್ಲಿ ಪಾರದರ್ಶಕತೆ ತರೋದಕ್ಕೆ ಮತ್ತು ವೇಗವಾಗಿ ಕೆಲಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಕ್ರಮವನ್ನು ಇವತ್ತು ತೆಗೆದುಕೊಂಡಿದ್ದೇವೆ. ಸಿರ್ಸಿಯಲ್ಲಿ ನಾನು ಮೊದಲೇ ಹೇಳಿದ್ದೆ ಕೋವಿಡ್ ಸಂದರ್ಭದಲ್ಲಿ ನಿಮಗೆ, ಉತ್ತರ ಕನ್ನಡದಲ್ಲಿ ಒಂದೇ ಲ್ಯಾಬ್ನಿಂದ ತುಂಬ ತೊಂದರೆ ಆಗ್ತಾಯಿದೆ. ಕಟ್ಟ ಕಡೆಯ ಹಳಿಯಾಳದ ತುದಿಯಿಂದ, ಮುಂಡಗೋಡದ ತುದಿಯಿಂದ ಕಾರವಾರಕ್ಕೆ ಬಂದು ಲಸಿಕೆಯನ್ನು ತಂದು ಟೆಸ್ಟ್ ಮಾಡಿಸ್ಕೊಂಡು ಹೋಗೋದು ತುಂಬ ತೊಂದರೆ ಆಗ್ತಾಯಿತ್ತು. ಲಸಿಕೆಯನ್ನು ದ್ರವವನ್ನು ತೊಗೊಂಡು ಬಂದು ಅದಕ್ಕೆ ಸಿರ್ಸಿಯಲ್ಲೂ ಘಟ್ಟದ ಕೆಳಗೊಂದು ಘಟ್ಟದ ಮೇಲೊಂದು ಆಗಬೇಕು ಅಂತ ಹೇಳಿದ್ದೆ. ಈಗಾಗಲೇ ಸಿರ್ಸಿಯಲ್ಲಿ ಹೊಸ ಲ್ಯಾಬ್ ರೆಡಿಯಾಗಿದೆ, ಉದ್ಘಾಟನೆಗೆ ಸಜ್ಜುಗೊಂಡಿದೆ. ಸಭಾಧ್ಯಕ್ಷರ ಸಮಯ ನಿಗದಿ ಮಾಡಿ ಅತಿ ಶೀಘ್ರದಲ್ಲಿ ಸಭಾದನ್ನು ಸಮರ್ಪಣೆ ಮಾಡಿ ಲೋಕಾರ್ಪಣೆ ಮಾಡುತ್ತೇವೆ. ಇದರಿಂದ ಘಟ್ಟದ ಮೇಲಿನ ಜನಕ್ಕೆ ಹೆಚ್ಚು ಅನುಕೂಲತೆ ಆಗುತ್ತೆ, ಲಘು ರಿಸಲ್ಟ್ ಸಿಗತ್ತೆ. ಇಲ್ಲ ನಾಲ್ಕು ದಿವಸ ಐದು ದಿವಸ ಕೋವಿಡ್ ಪೇಷಂಟಿಗೆ ನನ್ನ ಕೋವಿಡ್ ಆಗಿದೆಯೋ ಇಲ್ವೋ ರಿಸಲ್ಟ್ ಸಿಗೋದಕ್ಕೆ ತಡ ಆಗ್ತಿತ್ತು. ಈಗ ರಿಸಲ್ಟ್ ಎರಡೇ ದಿವಸದಲ್ಲಿ ಎಲ್ಲ ಎಲ್ಲರಿಗೂ ಒಂದೂವರೆ ದಿವಸದಲ್ಲಿ ರಿಸಲ್ಟ್ ಸಿಗುತ್ತೆ, ಎರಡು ಕಡೆ ಆಗಿರೋದಿಲ್ಲ. ಕೋವಿಡ್ ಪ್ರಮಾಣ ಕೂಡ ಇವತ್ತು ಭಾಳ ಭಾಳ ಕಡಿಮೆ ಆಗಿದೆ ಕೋವಿಡ್ ಪ್ರಮಾಣ. ಇವತ್ತಿನ positive rate zero point double seven zero point double seven positive rate ಇದೆ. ಪಾಸಿಟಿವ್ ರೇಟ್ ಏಳು ದಿವಸದಲ್ಲಿ ಸರಾಸರಿ ಜೀರೋ ಪಾಯಿಂಟ್ ಎಂಬತ್ತೊಂಬತ್ತಿದೆ. ನ್ಯೂ ಕೇಸಸ್ ಹದಿನೆಂಟು, ಇಪ್ಪತ್ತಾರನೇ ತಾರೀಕಿಗೆ ಹದಿನೆಂಟು ಜನ ಹೊಸದಾಗಿ ಈ ಕೇಸಿಗೆ ಸೇರ್ಪಡೆಯಾಗಿದ್ದಾವೆ. ಆ್ಯಕ್ಟಿವ್ ಇದ್ದವ್ರ ಸಂಖ್ಯೆ ಏಳು ದಿವಸದಲ್ಲಿ ಟೋಟಲ್ ಎರಡು ನೂರ ಐವತ್ತೊಂದು ಮಂದಿ ಮಾತ್ರ ಆ್ಯಕ್ಟಿವ್ ಇದ್ದಾರೆ. ಆರು ವರ್ಷದಲ್ಲಿ ಸಿಕ್ಸ್ ಇಯರ್ಸ್ ಆರು ವರ್ಷಕ್ಕಿಂತ ಕಡಿಮೆ ಇದ್ದಂಥ ಕೇಸು ಎರಡು ಪಾಯಿಂಟ್ ಒಂಬತ್ತಿದೆ. ಏಳರಿಂದ ಹನ್ನೆರಡು ವರ್ಷದ ಕೇಸು ನಾಲ್ಕು ಪಾಯಿಂಟ್ ಆರಿದೆ. ಹದಿಮೂರರಿಂದ ಹದಿನೆಂಟು ವರ್ಷದ ಕೇಸು ಆರು ಪಾಯಿಂಟ್ ಆರಿದೆ. ಟೋಟಲ್ ಹದಿನೆಂಟು ವರ್ಷಕ್ಕಿಂತ ಮೇಲಿನ ಕೇಸು ಹದಿನಾಲ್ಕು ಪಾಯಿಂಟ್ ಒಂದಿದೆ. ಒಟ್ಟಾರೆ ಇದನ್ನು ಗಮನಿಸಿದರೆ ಮೂರನೇ ಅಲೆ ಮಕ್ಕಳ ಮೇಲೆ ಬರುತ್ತೆ ಹೇಳ್ತಕ್ಕಂಥ ಭಯ ಏನಿತ್ತು, ಆ ಭಯದಿಂದ ನಾವು ಇವತ್ತು ಸ್ವಲ್ಪ ಮುಕ್ತ ಆಗಿದ್ದೇವೆ. ಜಿಲ್ಲೆ ಇವತ್ತು ಕೋವಿಡ್ ಮುಕ್ತ ಜಿಲ್ಲೆ ಆಗ್ತಕ್ಕಂಥ ಸಮೀಪ ನಿಮ್ಮೆಲ್ಲರ ಸಹಕಾರದಿಂದ, ನಮ್ಮೆಲ್ಲ ಅಧಿಕಾರಿಗಳ ಸಹಕಾರದಿಂದ, ಈ ಜಿಲ್ಲೆಯ ಜನರ ಸಹಕಾರದಿಂದ ಇದರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಅದಕ್ಕಾಗಿ ಮತ್ತೊಮ್ಮೆ ಜಿಲ್ಲೆಯ ಎಲ್ಲ ಜನಕ್ಕೆ, ಅಧಿಕಾರಿಗಳಿಗೆ, ಸೇವಾ ಕಾರ್ಯಕರ್ತರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಟೋಟಲ್ ವ್ಯಾಕ್ಸಿನೇಷನ್ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಫಸ್ಟ್ ಡೋಸ್ ಎಂಬತ್ತಾರು ಪರ್ಸೆಂಟ್ ಜನಕ್ಕೆ ಫಸ್ಟ್ ಡೋಸ್ ಕೊಟ್ಟು ಮುಗಿಸಿದ್ದೇವೆ. ಒಂಬತ್ತು ಲಕ್ಷದ ಮೂವತ್ತಾರು ಸಾವಿರದ ಎಂಟುನೂರ ತೊಂಬತ್ತೆಂಟು ಜನಕ್ಕೆ ಕೋವಿಡ್ ಲಸಿಕೆ ಕೊಟ್ಟಿದ್ದೀವಿ. ಎರಡನೇ ಹಂತದಲ್ಲಿ ಮೂವತ್ತೇಳು ಸಾವಿರದ ನಾಲ್ಕುನೂರ ಮೂರು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಎಂಬತ್ತು ಜನಕ್ಕೆ ಎರಡನೇ ಲಸಿಕೆ ಫಾರ್ಟಿ ಪರ್ಸೆಂಟ್ ಜನಕ್ಕೆ ಇವತ್ತು ಕೊಟ್ಟಾಗಿದೆ.
ಮೂರು ಲಕ್ಷ ಎಪ್ಪತ್ತ್ಮೂರು.
ಒಟ್ಟಾರೆ ಹದಿಮೂರು ಲಕ್ಷದ ಹನ್ನೊಂದು ಸಾವಿರದ ಮುನ್ನೂರ ಎಪ್ಪತ್ತೆಂಟು ಡೋಸ್ ಇಂಜೆಕ್ಷನನ್ನು ಈ ಜಿಲ್ಲೆಯ ಜನಕ್ಕೆ ಕೊಟ್ಟಿದ್ದೇವೆ. ರಾಜ್ಯಕ್ಕೆ ಹೋಲಿಸಿದಾಗ ನಮ್ಮ ಜಿಲ್ಲೆ ಬಹಳ ಎತ್ತರದ ಪ್ರಗತಿಯಲ್ಲಿದೆ ಕೋವಿಡ್ ಲಸಿಕೆ ಕೊಡೋದ್ರಲ್ಲಿ. ನಂಬರ್ ನನಗೆ ಪಕ್ಕ ಮಾಹಿತಿ ಇಲ್ಲ, ಆದರೆ ಎಂಬತ್ತ ನಾಲ್ಕು ಪ್ರತಿಶತ ಲಸಿಕೆ ಅಂತಂದರೆ ಭಾಳ ದೊಡ್ಡ, ಎಂಬತ್ತಾರು ಪ್ರತಿಶತ ಅಂತಂದರೆ
State average seventy percent ಇದೆ. State average seventy percent.
State average seventy ಇದೆ ಸಿ ಒ ಹೇಳ್ತಾರೆ, ನಾವು ಏಯ್ಟಿ ಸಿಕ್ಸ್ ಪರ್ಸೆಂಟಲ್ಲಿದ್ದೇವೆ. ಆ ಲೆಕ್ಕದಲ್ಲಿ ಭಾಳ ದೊಡ್ಡ ಪ್ರಗತಿಯನ್ನು ಸಾಧಿಸಿದ್ದೇವೆ. ಇದಕ್ಕೆ ಎಲ್ಲ ಆರೋಗ್ಯ ಇಲಾಖೆ ಅಧಿಕಾರಿಗಳನ್ನು, ಜಿಲ್ಲಾಧಿಕಾರಿಗಳ ತಂಡವನ್ನು ನಾನು ಅಭಿನಂದಿಸ್ತೇನೆ. ಒಟ್ಟಾರೆ ಈ ಜಿಲ್ಲೆಯಲ್ಲಿ ಕೋವಿಡ್ನಿಂದ ಸಾಕಷ್ಟು ಪಾಠ ಕಲಿತಿದ್ದೇವೆ, ಸಾಕಷ್ಟು ಆರೋಗ್ಯ ಕ್ಷೇತ್ರದಲ್ಲೂ ಕೂಡ ನಾವು ಎಚ್ಚರಿಕೆಯನ್ನು ತೆಗೆದುಕೊಂಡಿದ್ದೇವೆ. ಇವತ್ತು ಕೊನೆಯದಾಗಿ ಕೆಲವೇ ರೈತ ಸಂಘದ ಹೆಸರಿನಲ್ಲಿ ಕೆಲವೇ ರಾಜಕೀಯ ಪಕ್ಷಗಳು ಸೇರಿಕೊಂಡಂತೆ ಈ ದೇಶದಲ್ಲಿ ಭಾರತ್ ಬಂದ್ ಅಂತೇಳಿ ಕರೆದಿದ್ದು, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಭಾರತ್ ಬಂದ್ ಪೂರ್ತಿ ನೀರಸ ಪ್ರತಿಕ್ರಿಯೆಯನ್ನು ಕಂಡಿದ್ದು, ಈ ಜಿಲ್ಲೆಯ ಜನಕ್ಕೆ, ಎಲ್ಲ ಸಂಘ ಸಂಸ್ಥೆಗಳಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಕಾರಣ, ದೇಶವೇ ಕಳೆದ ಒಂದೂವರೆ ವರ್ಷದಿಂದ ಕೋವಿಡ್ನ ಕಾರಣಕ್ಕಾಗಿ ಇಡೀ ದೇಶವೇ ಬಂದ್ ಹಾಕ್ಕೊಂಡಿದೆ. ಮತ್ತು ಪುನಃ ಬಂದ್ ಮಾಡಬೇಕಾದ ಪರಿಸ್ಥಿತಿ ನಾವಿಲ್ಲ. ವ್ಯಾಪಾರ ವಹಿವಾಟು ಎಲ್ಲವೂ ಪಾಪ ಬಂದಾಗಿದೆ. ಹಾಗಾಗಿ ಸಾರ್ವಜನಿಕರು ಸರ್ಕಾರ ಜೊತೆಗೆ ಸಹಕರಿಸಿದ್ದಾರೆ. ಹಾಗಾಗಿ ಎಲ್ಲ ಸಂಘಟನೆಗಳಿಗೆ ನನ್ನ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಹೇಳಿ.
Karavali Munjavu digital YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ.